ರಾಜಕುಮಾರರಿಗೆಲ್ಲ ಪತ್ರವ ಪತ್ರವನೋದೆಯು ಬರೆಸಿರ್ಪೆನು. ಓ ಓ ರಾಜಕುಮಾರರಿಗೆಲ್ಲ ಪತ್ರವನೋದೆಯು ಬರೆಸಿರ್ಪೆನು. ಸೋಜಿಗದ ಸಂಭ್ರಮವ ನೀಚಿಪ ರಾಜರಿಂಗರು ಗಿರ್ಪಿನು. ಸೋಜಿಗದ ಸಂಭ್ರಮವ ನೀಚಿಪ ರಾಜರಿಂಗರು ಗಿರ್ಪಿನು. ರಾಜಕುಮಾರರಿಗೆಲ್ಲ ಪತ್ರವನೋದೆಯು ಬರೆಸಿರ್ಪೆನು. ಓ ಓ
ಧೃಷ್ಟದ್ಯುಮ್ನ, ನನ್ನ ಕರೆಯಾದ ಕೂಡಲೇ ಓಡೋಡಿ ಬಂದೆಯಲ್ಲ, ಸಂತೋಷವಾಯಿತು ಮಗನೇ.
ಜನಕ. ಹ್ಮ್ ಹೌದು. ಆ.
ಆದ್ರೆ ನಿನ್ನನ್ನು ಕರೆಯುವಲ್ಲಿ ಘನತರವಾದ ಕಾರಣವಂತೂ ಇದ್ದೇ ಇದೆ.
ಹ್ಮ್ ಆ.
ಈ ಕಾರಣದಲ್ಲಿ ಒಂದು ಆಲೋಚನೆಯನ್ನು ಮಾಡಿದ್ದೇನೆ.
ಹ್ಮ್.
ನಿನಗೊಬ್ಬಳು ತಂಗಿ ಇದ್ದಾಳಲ್ಲ, ದ್ರೌಪದಿ, ಅವಳಿಗೆ ಸ್ವಯಂವರವನ್ನು ಏರ್ಪಡಿಸಿದ್ದೇನೆ.
ಹೌದು. ಹ್ಮ್. ಆ.
ಕಾರಣ ನಾನು ತೀರ್ಮಾನಿಸುವುದು ಹೇಗೆ, ಮಗಳನ್ನು ಅರ್ಜುನನಿಗೆ ಮದುವೆ ಮಾಡಿಸಬೇಕು ಎಂಬ ಹಾಗೆ.
ಹ್ಮ್. ಆ. ಆ.
ಆದರೆ ಕೆಲ ಕಾಲಗಳ ಹಿಂದೆ ದೂತನವರು ಬಂದು ಆಡಿದನಲ್ಲ, ಪಾಂಡವರೈವರು ಜೀವಂತ ದಹನವಾಗಿ ಹೋದರಂತೆ.
ಹ್ಮ್. ಹ್ಮ್. ಆ.
ಆದರೆ ಜ್ಞಾನ ಜ್ಞಾನಿಗಳು ಆಡಿದರು, ಪಾಂಡವರಿಗೆ ಅಂತಹ ಪರಿಸ್ಥಿತಿ ಒದಗುವುದಕ್ಕೆ ಸಾಧ್ಯವೇ ಇಲ್ಲ.
ಹ.
ನಿನ್ನ ಮಗಳನ್ನು ಕೈ ಹಿಡಿಯುವುದೇನಿದ್ದರೂ ಅರ್ಜುನನೇ ಎಂಬ ಹಾಗೆ, ಅದಕ್ಕೆ ಬೇಕಾಗಿ ನೀನು ಸ್ವಯಂವರವನ್ನು ಏರ್ಪಡಿಸು ಎಂಬ ಹಾಗೆ ನುಡಿದರಲ್ಲ.
ಹ್ಮ್. ಹ.
ಆ ರೀತಿಯಾಗಿ ಗುರುಗಳ ಆದೇಶದಂತೆ ಸ್ವಯಂವರವನ್ನು ಏರ್ಪಡಿಸಬೇಕು ಎಂಬ ಹಾಗೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದ್ದೇನೆ.
ಹ್ಮ್. ಹ್ಮ್.
ಹಾಗಾಗಿ ಓಲೆಯನ್ನೆಲ್ಲ ಬರೆಸಬೇಕು, ಬರೆಸಿದ ಓಲೆಗಳನ್ನು ಚಪ್ಪನ್ನಾರು ದೇಶಗಳಿಗೆ ಸಾರಿಸಬೇಕು.
ಹ್ಮ್.
ಈ ರೀತಿಯಾಗಿ ಆಲೋಚನೆಯನ್ನು ಮಾಡಿದ್ದೇನೆ.
ಹ.
ಅದರ ಬಗೆಗೆ ನಿನ್ನನ್ನು ಕರೆಸಿ ನೀನೇ ಆ ಕಾರ್ಯವನ್ನು ಮಾಡಬೇಕು ಎಂದು ಹೇಳುವುದಕ್ಕೆ ನಿನ್ನನ್ನು ಇಲ್ಲಿಗೆ ಕರೆಸಿದ್ದೇನೆ.
ಹ.
ಏನು ನಿನ್ನ ಅಭಿಪ್ರಾಯ?
ಆ.
ಉಚಿತದ ಬಿಡದಿಯ ನಿಜಯ ವಾಸಾಲ್ಗಟ್ಟಿ ಈ ಈ ಉಚಿತದ ಬಿಡದಿಯ ನಿಜಯ ವಾಸಾಲ್ಗಟ್ಟಿ ರಚಿಸಲಾಗಿರುವುದಪ್ಪ, ರಚಿಸಲಾಗಿರುವುದಪ್ಪ. ಸುಚರಿತ ಮಾದ ಪ್ರವಚನಕ್ಕೆ ಕರೆಸಿಗೆ, ಸುಚರಿತ ಮಾದ ಪ್ರವಚನಕ್ಕೆ ಕರೆಸಿಗೆ, ವಚನ ವಿಚಾರದರ ಕರೆಸಿಗೆ. ಉಚಿತದ ಬಿಡದೆಯ ನಿಜಯ ಗಟ್ಟಿ ರಚಿಸಲಾಗಿರುವುದಪ್ಪ, ರಚಿಸಲಾಗಿರುವುದಪ್ಪ. ಆ.
ಆ. ನನ್ನ ತಂಗಿಯಾದಂತಹ ದ್ರೌಪದಿಗೆ ಸ್ವಯಂವರ ಈ ವಿಚಾರವನ್ನು ಕೇಳಿದಾಕ್ಷಣವೇ ನನಗೆ ಮನಸ್ಸಿನಲ್ಲಿ ತುಂಬಾ ಸಂತೋಷವಾಗುತ್ತಾ ಇದೆ.
ಓ ಹ್ಮ್ ಹ್ಮ್ ನಿನಗೆ ಮಾತ್ರ ಅಲ್ಲ, ನಮ್ಮ ಪ್ರಜಾವರ್ಗಕ್ಕೆಲ್ಲ ಸಂತೋಷವಾಗತಕ್ಕದ್ದು.
ಹ್ಮ್. ಹ, ಹಾಗಾಗಿ ಈ ಕಾಲದಲ್ಲಿ ನೀವು ಮಾಡಿದಂತಹ ಮಾತು, ನಾಳೆ ದಿನ ನಡೆಯುವಂತಹ ಸ್ವಯಂವರಕ್ಕೆ ಬರುವವರಿಗೆಲ್ಲರಿಗೂ ನೀವು ಆಮಂತ್ರಣವನ್ನು ಕಳಿಸ್ತೀರಿ ಎನ್ನುವ ಹಾಗೆ.
ಹ್ಮ್ ಹಾ ಹಾ ಹೌದು,
ಆದ್ರೆ ಬಂದಂತಹ ಎಲ್ಲ ಅರಸು ಮಕ್ಕಳಿಗೆಲ್ಲ ಇರುವುದಕ್ಕೆ ಬಿಡಾರದ ವ್ಯವಸ್ಥೆ ಬೇಡವೇ?
ಬಿಡಾರ ಒಂದು ಬೇಕೇ ಬೇಕು.
ಹಾಗಾಗಿ ಅದರ ಬಗ್ಗೆಯೂ ನೀವು ಚಿಂತಿಸಬೇಕಾದಂತಹ
ಹ್ಮ್ ಬಿಡಾರಕ್ಕೆ ವ್ಯವಸ್ಥೆಯೂ ಬೇಕು.
ಆ ಎಲ್ಲ ವ್ಯವಸ್ಥೆಗಳನ್ನು, ಇರುವುದಕ್ಕೆ ಬಿಡಾರದ ವ್ಯವಸ್ಥೆ, ತಿನ್ನುವುದಕ್ಕೆ ಊಟೋಪಹಾರ.
ಹ್ಮ್ ಹ್ಮ್
ವಿಚಾರಗಳು.
ಹ್ಮ್
ಹಾಗಾಗಿ ಬೇಕು ಬೇಕಾದಂತಹ ಕಾಲಕ್ಕೆ ಅವರಿಗೆ ಬೇಕು ಬೇಕಾದಂತಹ ವ್ಯವಸ್ಥೆಯನ್ನು ಮಾಡುವಲ್ಲಿ
ಮತ್ತೊಂದುಂಟು, ಪ್ರವಚನಾದಿಗಳನ್ನು ಕೂಡ ಏರ್ಪಡಿಸಬೇಕು.
ಅದು ಖಂಡಿತವಾಗಿ.
ಬಂದವರು ಕಾಲ ವ್ಯರ್ಥ ಮಾಡಕೂಡದು.
ಆ
ಆ ರೀತಿಯಾಗಿ ಜ್ಞಾನ ಸಂಪಾದನೆಯನ್ನು ಮಾಡಬೇಕು.
ಹಾಗಾಗಿ ಬೇಕಾದವರಿಗೆ ಸಕಲ ವ್ಯವಸ್ಥೆಯನ್ನು ನಾನು ಸಿದ್ಧಪಡಿಸ್ತೇನೆ.
ಹ್ಮ್
ನಾಳೆಯ ದಿನದಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ಬೇಕಾದಂತಹ ವಿಶೇಷವಾದಂತಹ ಕಾರ್ಯಕ್ರಮ, ಅದರ ಬಗ್ಗೆಯೂ ನೀವು ಚಿಂತಿಸಬೇಕಾದಂತಹ ಅಗತ್ಯವಿಲ್ಲ. ಸಕಲ ಸಿದ್ಧತೆಯನ್ನು ನಾನು ಮಾಡುತ್ತೇನೆ. ಆ ಬಗ್ಗೆ ಚಿಂತಿಸಬೇಕಾದಂತಹ ಅಗತ್ಯವಿಲ್ಲ.
ಸಂತೋಷವಾಯಿತು. ಎಲ್ಲ ಅಪ್ಪಂದಿರಿಗೆ ನಿನ್ನಂತ ಒಬ್ಬ ಮಗ ಇದ್ರೆ ಸಾಕು, ಮತ್ತೆ ತಲೆ ಬಿಸಿಯೇ ಇಲ್ಲ.
ಹ್ಮ್ ಆ ಹ್ಮ್
ಆದೀತು, ಎಲ್ಲ ಜವಾಬ್ದಾರಿಯನ್ನು ನಿನಗೆ ವಹಿಸಿದ್ದೇನೆ.
ಹಾಗೆ
ನಾನು ಸ್ವಲ್ಪ ಅಂತಃಪುರದಲ್ಲಿ ವಿಶ್ರಾಂತಿ ಪಡೆಯುತ್ತೇನೆ.
ಹ್ಮ್ ಆ ಹಾಗೆ.
ಕಾಲ ವಿಳಂಬ ಸಲ್ಲದು, ಬೇಗ ಬೇಗ ಆಗಬೇಕು.
ಅರಸಕ್ಕೆ ಮೇಣ್ಮರುದಿನ ದುದಯದಿ ಶುಭಕರ ಲಗ್ನ ವೇಳೆಯಲಿ. ಈ ಅರಸಕ್ಕೆ ಮೇಣ್ ಮರುದಿನದು ದಯದಿ ಶುಭಕರ ಲಗ್ನ ವೇಳೆಯಲ್ಲಿ ಹೊರಟರು ಪಾಂಚಾಲಪುರಕ್ಕೆ ಪಾಂಡವರು, ಹೊರಟರು ಪಾಂಚಾಲಪುರಕ್ಕೆ ಪಾಂಡವರು. ಭೂಸುರರ ಸಮಾಜದಲ್ಲಿ ಅರಸಕ್ಕೆ ಮೆಣ್ಮರು ದಿನದು ದಯದಿ ಶುಭಕರ ಲಗ್ನ ವೇಳೆಯಲಿ. ಈ ಈ ಈ.